ಯುಪಿಎ ಸರ್ಕಾರ ಇದ್ದಾಗ ಎಷ್ಟು ಅನುದಾನ ಕೊಟ್ಟಿದ್ರು? ಬಿಜೆಪಿಯ ನಾಯಕರು ಒಬ್ಬೊಬ್ಬರಾಗೆ ಕಾಂಗ್ರೆಸ್ ವಿರುದ್ಧ ಮುಗಿಬೀಳ್ತಿದ್ದಾರೆ. ಯುಪಿಎ ಸರ್ಕಾರ ಇದ್ದಾಗ ಎಷ್ಟು ಅನುದಾನ ಕೊಟ್ಟಿದ್ರು? ನಿಮ್ಮ ಅವಧಿಯಲ್ಲಿ ಯಾವ ಯೋಜನೆ ತಂದಿದ್ರೆ ಹೇಳಿ, ತಾಕತ್ತಿದ್ರೆ ಹೇಳಿ ಅಂತ ಸವಾಲ್ ಹಾಕಿದ್ದಾರೆ ರಾಮದಾಸ್. DK Suresh ವಿರುದ್ಧ ಮಾಜಿ ಶಾಸಕ ರಾಮದಾಸ್ ಅವರು ಕೂಡ ಕಿಡಿಕಾರಿದ್ದಾರೆ. DK.ಸುರೇಶ್ ಹೇಳಿಕೆ ಇದೆಯಲ್ಲ, ಇದು ನಾಚಿಕೆಗೇಡು, ಹಾಗೇನೆ ಅದನ್ನ ಖಂಡಿಸಬೇಕು. ಮಂಡ್ಯ ಜಿಲ್ಲಾ ಬಿಜೆಪಿ ಕಾರ್ಯಕಾರಿಣಿ ಸಭೆಯಲ್ಲಿ ರಾಮದಾಸ್ ಅವರ ವಾಗ್ದಾಳಿ.
ಯಾವ ಕೇಂದ್ರ ಸರ್ಕಾರದಿಂದ ನಮ್ಮ ರಾಜ್ಯಕ್ಕೆ ಬರಬೇಕಾದಂತ ಬಂದಿಲ್ಲ ಅಂತ ಹೇಳಿ ಇವತ್ತು ದಕ್ಷಿಣ ಭಾರತವನ್ನೇ ಬೇರೆ ರಾಷ್ಟ್ರ ಮಾಡ್ತೀನಿ ಅನ್ನುವಂತ ಮಾತನಾಡಿದಾರಲ್ಲ, ನಾಚಿಕೆಗೇಡು. ಅದನ್ನು ನಾವು ಖಂಡಿಸಲೇಬೇಕಾಗಿದೆ. ದಯಮಾಡಿ ಖಂಡಿಸಬೇಕು. ನಾವೆಲ್ಲರೂ ಒಂದೇ ಮಾತನ್ನ ಜೋರಾಗಿ ತಾಯಿ ಭಾರತಾಂಬೆಗೆ ಜಯಕಾರವನ್ನು ಹಾಕುವ ಮುಖಾಂತರದಲ್ಲಿ ನಾವು DK Suresh ಅವರೇ, ನಾವೆಲ್ಲ ಇದಕ್ಕೆ ವಿರುದ್ಧವಾಗಿದ್ದೀವಿ, ಮಂಡ್ಯ ಜಿಲ್ಲೆ ವಿರುದ್ಧವಾಗಿದೆ ಅಂತ ಹೇಳಬೇಕು. ನನ್ನ ರಾಜ್ಯದ ಮುಖ್ಯಮಂತ್ರಿಗಳನ್ನ ಮತ್ತು ಡೆಪ್ಯೂಟಿ ಸಿಎಂ ಅವರನ್ನ ಕೇಳಿ ಬಯಸ್ತೇನೆ. ಯಾಕೆ ಬೇರೆ ವಿಷಯ ಇಲ್ವಾ ನಿಮಗೆ? ಬೇರೆ ವಿಷಯ ಇಲ್ವಾ? ಹೇಳಿದ್ರಲ್ಲ ಏನಂತ, ಮೋದಿ ಅವರು ಕರ್ನಾಟಕ ರಾಜ್ಯಕ್ಕೆ ಕೊಡಬೇಕಾದಂತ ಪಾಲು ಕೊಟ್ಟಿಲ್ಲ ಅಂತ. ಹಾಗಾದ್ರೆ ಒಂದು ಮಾತನ್ನು ಹೇಳಿ ಬಯಸ್ತೀನಿ, ದಯಮಾಡಿ ಮಾಧ್ಯಮದ ಮುಂದೆ ಬನ್ನಿ. ಯುಪಿಎ ಸರ್ಕಾರ ಇದ್ದಾಗ 10 ವರ್ಷಗಳ ಕಾಲದಲ್ಲಿ ಕರ್ನಾಟಕಕ್ಕೆ ನೀವು ಕೊಟ್ಟಿದ್ದು 89,000 ಕೋಟಿ. ಆದ್ರೆ ನರೇಂದ್ರ ಮೋದಿ ಅವರು ಕಳೆದ 9 ವರ್ಷಗಳ ಕಾಲದಲ್ಲಿ ಕರ್ನಾಟಕ ರಾಜ್ಯಕ್ಕೆ ಕೊಟ್ಟಿರುವಂತದ್ದು 3.5 ಲಕ್ಷ ಕೋಟಿ, 3.5 ಲಕ್ಷ ಕೋಟಿ. ಬನ್ನಿ, ನೀವೇನ್ ಖರ್ಚು ಮಾಡಿದ್ದೀರಾ, ಕೇಂದ್ರ ಏನೇನ್ ಕೊಟ್ಟಿದೆ, ಹಣಕಾಸಿನ ನೆರವು ಕೊಟ್ಟಿರೋದೇನು, ರಾಜ್ಯದ ಪಾಲು ಕೊಟ್ಟಿರುವಂತದ್ದೇನು, ಬೇರೆ ಬೇರೆ ಯೋಜನೆಗಳಿಗೆ ಕೊಟ್ಟಂತ ಹಣ ಎಷ್ಟು, ಇವೆಲ್ಲ ವೈಟ್ ಪೇಪರ್ನ.